ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇವತ್ತಿನ ದಿವಸ ಈ ಸಿನಿಮಾಗೆ ಸಂಬಂಧಪಟ್ಟಂತೆ ಹಿಂದಿ ಸಿನಿಮಾದಿಂದ ಆರಿಸ್ಕೊಂಡಂಥ ಒಂದು ಗೀತೆಯನ್ನು ಪ್ರಸ್ತುತಪಡಿಸಬೇಕು ಅಂತ, ಜೊತೆಗೆ ಆ ಸಿನಿಮಾ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಹೇಳುವಂಥ ಒಂದು ವಿಚಾರ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಪ್ರಾರಂಭದಲ್ಲಿ ಬಂದಂಥ ಸಿನಿಮಾ ಇದು. ಅತ್ಯಂತ ಹೆಸರು ಮಾಡುತ್ತೆ. ಸಾಹಸ ಮತ್ತು ರೋಚಕ ಇವೆರಡೂ ಕೂಡ ತುಂಬಿರುವಂತಹ ಸಿನಿಮಾ. ಪಿಕ್ಚರೈಸೇಷನ್, ಚಿತ್ರೀಕರಣ ಅಂತ ಏನು ಹೇಳ್ತೀವಿ, ಬಹಳ ಸುಂದರವಾಗಿದೆ. ಮತ್ತು ಇದರಲ್ಲಿರುವಂಥ ಹಾಡುಗಳು ಒಂದೊಂದು ಕೂಡ ಬೇರೆ ಬೇರೆ ರೀತಿಯಲ್ಲಿ, ಅಂದರೆ ವೈವಿಧ್ಯಮಯವಾಗಿದೆ. ಈ ಸಿನಿಮಾ ಬಾಂಬೆಯಲ್ಲೂ ಕೂಡ ವರ್ಷದ ಮೇಲೆ ನಡೀತು ಅಂತ ಹೇಳಿ ಅದು ಒಂದು ದಾಖಲೆ ಆಗಿದೆ. ಬಹುಶಃ ಇಷ್ಟು ಹೇಳಿದ ಮೇಲೆ ತಮಗೆ ಗೊತ್ತಾಗಿರಲೇಬೇಕು, ಅದೇ ಶೋಲೆ. ಶೋಲೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ತೆರೆ ಕಂಡಂತಹ ಸಿನಿಮಾ ಒಂಥರ ಇತಿಹಾಸವನ್ನೇ ಸೃಷ್ಟಿ ಮಾಡಿಬಿಡ್ತು. ಆ ಕಾಲದಲ್ಲಿ ಇದರ ಸೌಂಡ್ ಟ್ರ್ಯಾಕ್ ಎಲ್ಲ ಕಡೆನೂ ಕೇಳ್ತಾ ಇರೋದು, ಎಲ್ಲರ ಬಾಯಿನಲ್ಲೂ ಕೂಡ ಶೋಲೆಯ ಹಾಡುಗಳೇ ಗುನುಗ್ತಾ ಇರೋರು ಎಲ್ಲರೂ. ಇದರ ವಿಶೇಷ ಏನಂದರೆ, ಒಂದು ಸಾಹಸಮಯವಾದ ಸಿನಿಮಾ, ಜೊತೆಗೆ ರೋಚಕತೆ ಇದೆ, ಅದರ ಜೊತೆಗೆ ಪಿಕ್ಚರೈಸೇಷನ್ ತುಂಬ ತುಂಬ ಸುಂದರವಾಗಿದೆ. ಗಬ್ಬರ್ ಸಿಂಗ್ ಅನ್ನುವಂತಹ ಒಬ್ಬ ಕ್ರೂರ ಡಕಾಯಿತ, ಮತ್ತು ಅದರಲ್ಲಿ ಎರಡು ಕ್ಯಾರೆಕ್ಟರ್, ವೀರು ಮತ್ತು ಜೈ ಅಂತ ಬರುವಂತಹ ಇಬ್ಬರು ಸ್ನೇಹಿತರು, ಸ್ವಲ್ಪ ಪುಂಡರು ಅಂತ ಅನ್ನಿಸ್ಕೊಂಡ್ರು ಅವರಲ್ಲೂ ಕೂಡ ಮಾನವೀಯತೆ ಇರುತ್ತೆ ಅನ್ನೋದನ್ನು ಈ ಒಂದು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಹಲವಾರು ಅಂದರೆ ಬೇರೆ ಬೇರೆ ಸನ್ನಿವೇಶಗಳನ್ನು ಬಹಳ ಸುಂದರವಾಗಿ ಜೋಡಿಸಿದ್ದಾರೆ. ಈ ಸಿನಿಮಾ ಶೂಟಿಂಗ್ ನಡೆದಿದ್ದು ನಮ್ಮ ರಾಮನಗರ ಬಳಿಯ ಬಂಡೆ ಲೋಕ ಏನಿದೆ, ಒಂಥರ ವೈವಿಧ್ಯ ತರಹದ ಬಂಡೆಗಳು, ವಿಶಾಲವಾದಂಥ ರಾಕ್ಷಸಾಕಾರದ ಬಂಡೆಗಳು ಏನಿದೆ, ಭಾಳ ಸುಂದರವಾಗಿಂಥ ಜಾಗ, ಅಲ್ಲಿ ಸಂಪೂರ್ಣ ಶೂಟಿಂಗ್ ನಡೀತು. ಮೊನ್ನೆ ಯಾವುದೋ ಒಂದು ಟಿ ವಿ ಸಂದರ್ಶನದಲ್ಲಿ ಹೇಮಮಾಲಿನಿಯವರು ಹೇಳ್ತಾ ಇದ್ರು, ನಾವು ಆಗ ಶೂಟಿಂಗಿಗೆ ಬಂದಾಗ ಆ ರಾಮನಗರಕ್ಕೆ ಹೋಗುವ ರಸ್ತೆ ಏನಿತ್ತು, ದೋನೋ ಸೈಡ್ ಮೇ ಬಡಾ ಬಡಾ ಫೇಡ್ತಾ, ಛಾಯಾ ಹಿ ಛಾಯಾ ದಿಕ್ತಾತ, ದೊಡ್ಡ ದೊಡ್ಡ ಎರಡು ಕಡೆಗೂ ಭಾರಿ ಭಾರಿ ಮರಗಳು, ಹೆಮ್ಮರಗಳಿದ್ದವು, ಎಲ್ಲೆಲ್ಲಿ ನೋಡಿದ್ರೂ ಕೂಡ ಅದರ ನೆರಳು ಕಾಣಿಸ್ತಿತ್ತು. ಮತ್ತು ಧರ್ಮೇಂದರ್ ಒಂದು ಕಡೆ ಹೇಳ್ತಾರೆ, ಆ ಸಂದರ್ಭದಲ್ಲಿ ಶೂಟಿಂಗ್ ಸಂದರ್ಭದಲ್ಲಿ ಮೌಸಮ್ ಬಡಾ ಅಚ್ಚಾ ಥಾ, ಮೈನೆ ಪೈದಲ್ ಪೇ ಕಮ್ ಸೆ ಕಮ್ ಚಾರ್ ಪಾಂಚ್ ಕಿಲೋಮೀಟರ್ ವಾಕಿಂಗ್ ಕೆ ಲಿಯೆ ಗಯಾ, ಕಿಸಿ ಕೋ ಭಿ ನಹೀ ಪತಾ ಥಾ ಕಿ ಮೈ ಕಹಾಂ ಗಯಾ ಹೂಂ. ಯಾರಿಗೂ ಗೊತ್ತಿರಲಿಲ್ಲ मैं ಎಲ್ಲಿ ಹೋಗಿದ್ದೀನಿ ಅಂತ. ನನಗೆ ಖುಷಿ ಆಯಿತು, ಆನಂದವಾಗಿ ವಾಕಿಂಗ್ ಕೊಟ್ಟೋದೆ, ಅಷ್ಟು ಚೆನ್ನಾಗಿತ್ತು ಮೌಸಮ್ ಅಂತ, ವಾತಾವರಣ ಅಷ್ಟು ಚೆನ್ನಾಗಿತ್ತು ಅಂತ. ಹೀಗೆ ಹಲವಾರು ಆ ಸಂದರ್ಭದ ಅನುಭವಗಳು ಆ ನಟರು ನಟಿಯರಲ್ಲಿ ಇದೆ.
ಈ ಇಬ್ಬರು ಸ್ನೇಹಿತರು ಏನಿದ್ರು ಅವರಿಗೆ ಸಂಬಂಧಿಸಿದ ಒಂದು ಹಾಡನ್ನು ಮಾಡ್ತಾರೆ. ಆ ಹಾಡಿಗೆ ಆ ಕಾಲದಲ್ಲಿ ಬಹಳಷ್ಟು ಮೋತಾರ್ಗನ್ ಏನಿದೆ ಒಂಥರ ಹಾರ್ಮೋನಿಯಂ ಎಫೆಕ್ಟ್ ಕೊಡುವಂಥದ್ದು ಭಾಳ ಮಧುರವಾಗಿ ಬರುತ್ತೆ. ಹಿಂದೆ ಸಿನಿಮಾಗಳಲ್ಲಿ ಅದನ್ನು ಬಹಳ ಬಳಸ್ತಾ ಇದ್ದರು. ಮೋತಾರ್ಗನ್ ಆ್ಯಕ್ಚುಲಿ ಸಾವಿರದ ಎಂಟುನೂರ ಇಪ್ಪತ್ತರ ಸಂದರ್ಭದಲ್ಲಿ ಜರ್ಮನ್ನಿನ ಒಬ್ಬ ಗಡಿಯಾರ ವ್ಯಾಪಾರಿ ಅದನ್ನು ಪ್ರಾರಂಭಿಸ್ತಾ ಮಾರ್ಕೆಟಿಂಗ್ ಮಾಡೋದಕ್ಕೆ. ಪ್ರಥಮವಾಗಿ ಅಮೇರಿಕಾದಲ್ಲಿ ಅದು ಹೆಚ್ಚು ಮಾರ್ಕೆಟಿಂಗ್ ಆಯಿತು, ಆಮೇಲೆ ಪ್ರಪಂಚದಲ್ಲೆಲ್ಲ ಹೋಯ್ತದು. ಇದನ್ನು ಬಳಸಿ ಆ ಹಾಡಿನಲ್ಲಿ ಬಳಸಿ ಆ ಹಾಡಿಗೆ ಮತ್ತಷ್ಟು ಒಂತರಹ ಮೆರುಗನ್ನು ಕೊಟ್ಟಿದ್ದಾರೆ. ಒಂದಷ್ಟು ಹಾಗೆ ಅದರ ಒಂದೆರಡು ಸಾಲನ್ನು ಹಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಏ ದೋಸ್ತಿ ಹಮ್ ನಹೀ ತೋಡೆಂಗೆ ತೋಡೆಂಗೆ ದಮ್ ಮಗರ್ ತೇರಾ ಸಾಥ್ ನಾ ಛೋಡೆಂಗೆ. ಏ ದೋಸ್ತಿ ಹಮ್ ನಹೀ ತೋಡೆಂಗೆ ತೋಡೆಂಗೆ ದಮ್ ಮಗರ್ ತೇರಾ ಸಾಥ್ ನಾ ಛೋಡೆಂಗೆ. ಮೇರಿ ಜೀತ್ ತೇರಿ ಜೀತ್ ತೇರಿ ಹಾರ್ ಮೇರಿ ಹಾರ್ ಸುನ್ ಯೇ ಮೇರೆ ಯಾರ್, ತೇರಾ ಗಮ್ ಮೇರಾ ಗಮ್ ಮೇರಿ ಜಾನ್ ತೇರಿ ಜಾನ್ ದೇಖೋ ಅಪನಾ ಪ್ಯಾರ್, ಜಾನ್ ಪೆ ಭೀ खेलेंगे तेरे लिए ले लेंगे, जान पे भी खेलेंगे तेरे लिए ले लेंगे अब से दुश्मनी ये दोस्ती हम नहीं तोड़ेंगे तोड़ेंगे दम मगर तेरा साथ ना छोड़ेंगे. ಇದರಲ್ಲಿ ಎರಡು ವಾಯ್ಸ್ಗಳನ್ನು ತಾವು ಗಮನಿಸಿರ್ಬೋದು. ಒಂದು ಕಿಶೋರ್ ಕುಮಾರ್ ಅವರು ಹಾಡಿದ್ದಾರೆ, ಇನ್ನೊಂದು ಮನ್ನಾಡಿಯವರು ಹಾಡಿದ್ದಾರೆ. ಒಂದು ಧರ್ಮೇಂದ್ರ ಹೇಳುವಂಥದ್ದು, ಮತ್ತೊಂದು ಅಮಿತಾಬ್ ಬಚ್ಚನ್ ಹೇಳುವಂಥದ್ದು. ಬಂಧುಗಳೇ, ಈ ಒಂದು ಸಿನಿಮಾದಲ್ಲಿ ಅಮಿತಾಬ್ ಬಚ್ಚನ್ ಅವರು ಧರಿಸಿರುವಂಥ ವೇಷಭೂಷಣ ಉಡುಪು ಏನಿದೆ, ಒಂದು ವೈಟ್ ಕೋಟು ಮತ್ತು ಒಂದು ವೈಟ್ ಪ್ಯಾಂಟು, ಮೋಸ್ಟ್ಲಿ ಅದು ಜೀನ್ಸ್ ಇರಬಹುದು, ಇಲ್ಲ ಅಂತಂದರೆ ಕಾಟನ್ ಇರಬಹುದು. ಅದರ ಒಳಗಡೆ ಒಂದು ಬ್ಲ್ಯಾಕ್ ಶರ್ಟನ್ನು ಧರಿಸಿದ್ದಾರೆ. ಇದು ಆ ಕಾಲದಲ್ಲಿ ಬಹಳ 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 ಪ್ರಸಿದ್ಧವಾಗಿತ್ತು. ಇನ್ನೊಂದು ಈ ಗಬ್ಬರ್ ಸಿಂಗ್ ಕ್ಯಾರೆಕ್ಟ್ರು, ಆ ಗಬ್ಬರ್ ಸಿಂಗ್ ಕ್ಯಾರೆಕ್ಟ್ರಲ್ಲಿ ಆತ ಎಷ್ಟು ಕ್ರೂರವಾಗಿದ್ದ, ಯಾವ ತರಹ ಇದ್ದ, ಅವನನ್ನು ಮಣಿಸ್ಬೇಕಾದ್ರೆ ಯಾವ ಥರದವ್ರು ಬೇಕು ಅಂತ ಹೇಳ್ತಾರಲ್ಲ, ಒಂದು ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕು ಅನ್ನೋವಂತಹ ಒಂದು ರೀತಿಯಲ್ಲಿ ಈ ಥರ ಇಬ್ಬರು ಯಾರು ಪುಂಡರಿರ್ತಾರೆ, ಪುಂಡು ಹುಡುಗರು ಇರ್ತಾರೆ, ಇವರನ್ನೇ ಅವ್ರನ್ನ ಮುಗಿಸೋದಕ್ಕೆ ಬಳಸ್ಕೊಳ್ಳೋದು ಅಂತ ಹೇಳಿ ಈ ರೀತಿ ಒಂದು ಕತೆ ಹೋಗುತ್ತೆ. ಆ ಗಬ್ಬರ್ ಸಿಂಗ್ದು ಆ ಡೈಲಾಗ್ಗಳಂತೂ ಬಹಳ ಎಲ್ಲರ ಬಾಯಿನಲ್ಲೂ ನಡೀತಾ ಇತ್ತು. ಒಂದು ಸಣ್ಣ ಒಂದು ಝಲಕ್, ಅರೆ ಓ ಸಾಂಬಾ ಕಿತ್ನೆ ಇನಾಮ್ ರಖಾ ಹೈ ರೇ ಹಮ್ ಪರ್ ಸರ್ಕಾರ ನೆ, ಸರ್ಕಾರ ಪೂರೆ ಪಚಾಸ್ ಹಜಾರ್, ಸುನಾ ಕ್ಯಾ ಕಹಾ, ಪೂರೆ ಪಚಾಸ್ ಹಜಾರ್. ये इनाम इसलिए रखा है कि यहाँ से पचास पचास मील दूर पर हर ग्राम पर अगर बच्चा रोता है तो माँ कहती है बच्चा सो जाओ नहीं तो गब्बर आ जाएगा। लेकिन तीनों हरामजादा ने गब्बर का नाम पूरे मिट्टी में मिला दिया, पूरे मिट्टी में मिला दिया. ಈ ರೀತಿ ಆ ಚಟುವಟಿಕೆಗಳು ಬಹಳ ಚಿತ್ರೀಕರಣ ತುಂಬ ಸೊಗಸಾಗಿ ಮಾಡಿದ್ದಾರೆ. ಪಿಕ್ಚರೈಸೇಷನ್ನಿಂದ, ಸಾಹಸದಿಂದ, ಹಾಡುಗಳಿಂದ, ಎಲ್ಲದರಿಂದನೂ ಗೆಲ್ತು ಅದು. ಅದರಲ್ಲಿ ಕಡೆಯಲ್ಲಿ ಆ ಕ್ರೂರಿ ಏನಿರ್ತಾನೆ ಗಬ್ಬರ್ ಸಿಂಗ್ ಎನ್ನುವ ಡಕಾಯಿತ, ಆ ಡಕಾಯಿತ ಪಕ್ಕದ ಹಳ್ಳಿನ ರಾಮ್ಗಢ್ ಅಂತೇನಿರುತ್ತೆ ಆ ಹಳ್ಳಿಯಿಂದ ಆ ಬಸಂತಿ ಅನ್ನುವಂಥ ಕ್ಯಾರೆಕ್ಟರ್ ಹೇಮಮಾಲಿನಿ, ಆಕೆನ ಕರ್ಕೊಂಬಂದು ಹಿಡ್ಕೊಂಬಂದು ಆಕೆ ಕೈಲಿ ಆ ಒಂದು ವಾತಾವರಣದಲ್ಲಿ, ಕ್ರೂರವಾದ ವಾತಾವರಣದಲ್ಲಿ ನಾಟ್ಯವನ್ನು ಮಾಡಿಸುವಂಥದ್ದು ಅದಂತೂ ಭಾಳ ಅದ್ಭುತವಾಗಿದೆ. ಆ ಹಾಡಿನ ಸಂಗೀತ ಸಂಯೋಜನೆ ಅದ್ಭುತ, ಹಾಡಿರುವ ದಾಟಿ ಮತ್ತು ಅದ್ಭುತ, ಪಿಕ್ಚರೈಸೇಷನ್ ಅದು ಕೂಡ ಅದ್ಭುತ. ಹೇಮಮಾಲಿನಿಯವರು ಮೂಲತಃ ಭರತನಾಟ್ಯ ಕಲ್ತಿದ್ದವರಾಗಿದ್ದರಿಂದ ಅಲ್ಲಿ ಬಹಳ ಚೆನ್ನಾಗಿ ಅವರು ನರ್ತಿಸಿದ್ದಾರೆ ಮತ್ತು ಅವರ ಭಾವುಕತೆ ವ್ಯಕ್ತಪಡಿಸೋದು ಕೂಡ ಸುಂದರವಾಗಿ ಬಂದಿದೆ. ಅದೇ ಜಬ್ ತಕ್ ಹೇ ಜಾ ಜಾನೆ ಜಹಾ ಮೇನಾ ಚುಂಗಿ ಮೇನಾ ಚುಂಗಿ ಈ ಹಾಡು ಬಂಧುಗಳೇ ಇಡೀ ದೇಶದ ಪ್ರಪಂಚದಲ್ಲಿ ಅನೇಕ ಕಡೆ ಇದು ಪ್ರಚಾರ ಆಗಿ ಭಾಳ ಪ್ರಸಿದ್ಧತೆಯನ್ನು ಪಡೆದಿತ್ತು, ಈಗಲೂ ಪಡೆದಿದೆ.
हो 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 हाँ, जब तक है जा जाने जहाँ मैं नाचूंगी। हाँ हाँ, जब तक है जा जाने जहाँ मैं नाचूंगी। प्यार कभी भी मरता नहीं, मौत से भी ये डरता नहीं। प्यार कभी भी मरता नहीं, मौत से भी ये डरता नहीं। लुट जाएंगे, मिट जाएंगे, मर जाएंगे हम, जिंदा रहेगी हमारी दास्तां। हो, हो, जब तक है जान जाने जहां मैं नाचूंगी।
ಬಂಧುಗಳೇ, ಇದುವರೆಗೂ ಒಂದಷ್ಟು ಈ ಶೋಲೆ ಸಿನಿಮಾಗೆ ಸಂಬಂಧಪಟ್ಟಂತೆ ವಿಚಾರವನ್ನು ಮಾಡಿದ್ವಿ. ನಾಳೆ ಮತ್ತೊಂದು ಹಾಡಿನೊಂದಿಗೆ, ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ಜೊತೆಗೆ ಯಾರ್ಯಾರು ಆ ಸಂದರ್ಭದಲ್ಲಿ ಆ ಒಂದು ಸಿನಿಮಾ ಬಂದಾಗ ಸಿನಿಮಾ ನೋಡಿದ್ರಿ ಅಥವಾ ಆ ಥರಕ್ಕೆ ಸಂಬಂಧಪಟ್ಟಿದ್ದು ಏನಾದ್ರು ಕೇಳಿದ್ರಿ, ಈ ಥರದ್ದನ್ನು ದಯಮಾಡಿ ಹಂಚ್ಕೊಳ್ಳಿ. ನಮಸ್ಕಾರ.